ಬಡ್ಡಿಗಾಗಿ ಯುವಕನ ಮೇಲೆ ಹಾಡಹಗಲೇ ಹಲ್ಲೆಯನ್ನ ಮಾಡಲಾಗಿದೆ. ನೋಡಿ, ಬಡ್ಡಿಯ ನೀಡುವಂತೆ ಬಡ್ಡಿ ನೀಡಬೇಕು ಅಂತ ಬಡ್ಡಿ ಬಕಾಸುರ್ನಿಂದ ಯುವಕನಾಗೆ ಥಳಿತ. ಸಹಜವಾಗಿ ನಾವು ಗಮನಿಸ್ತಾ ಹೋದಾಗ ನೋಡ್ರಿ, ಬಡ್ಡಿಗಾಗಿ ಯುವಕನ ಮೇಲೆ ಹಾಡಹಗಲೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಬಡ್ಡಿ ನೀಡುವಂತೆ ಬಡ್ಡಿ ಬಕಾಸುರ ಹಿಂಗೆ ಹಲ್ಲೆ ಮಾಡಿದ್ದಾನೆ ಅಂತಂದ್ರೆ ನೋಡಕ್ ಹೋಗ್ಬಾರ್ದು. Gadag ನಗರದಲ್ಲಿ ಇರುವಂತಹ ಜೋರಾದ ಬಡ್ಡಿ ದಂಧೆಕೋರರ ಹಾವಳಿ. Gadag ನಗರದಲ್ಲಿ ಜೋರಾಗಿದೆ ಬಡ್ಡಿ ದಂಧೆಕೋರರ ಹಾವಳಿ ಇದು. Gadag ನಗರದ ಚಕ್ತಿ ಹೋಟೆಲ್ ಮುಂದೆ ಗಲಾಟೆ ಆಗಿದೆ. ಯುವಕನಿಗೆ ಮನಬಂದಂತೆ ಥಳಿಸಿದ್ದಾರೆ ಬಡ್ಡಿ ದಂಧೆಕೋರರು. ಯುವಕರ ಒಂದು ಥಳಿಸಿರುವಂತಹ ವಿಡಿಯೋ ಏನಿದೆಲ್ಲ ಈಗ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಪ್ರೇಮ್ ಕೊಡೆ ಎನ್ನುವ ಯುವಕ ಮೇಲೆ ಹಲ್ಲೆ ಆಗಿರುವಂಥದ್ದು. ವಾರದ ಬಡ್ಡಿ 40,000 ರೂಪಾಯಿ ಹಣ ತೆಗೆದುಕೊಂಡಂತ ಪ್ರೇಮು. ನೋಡಿ, 40,000ಕ್ಕೆ ವಾರಕ್ಕೆ 4,000 ಬಡ್ಡಿ ಕೊಡಬೇಕು ಪ್ರೇಮು. ಒಂದು ವಾರ ಏನಾದ್ರೂ ತಪ್ಪಿದ್ರೆ 10,000 ನೀಡುವಂತೆ ಒತ್ತಾಯ ಕೂಡ ಮಾಡಿದ್ರಂತೆ. ಬಡ್ಡಿ ದಂಧೆಕೋರರ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಮನವಿಯನ್ನ ಮಾಡಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಬಡ್ಡಿ, ಚಕ್ರ ಬಡ್ಡಿ, ಈ ಬಡ್ಡಿಗಳಲ್ಲಿ ಸಹಜವಾಗಿ ಗಮನಿಸ್ತಾ ಇರ್ತೀವಿ. ಈ ಫ್ಯಾಮಿಲಿಯಲ್ಲಿ ಏನಾದರೂ ಒಂದಿಷ್ಟು ಸಮಸ್ಯೆಗಳಾದಂಥ ಸಂದರ್ಭದಲ್ಲಿ ಅಥವಾ ಇವರೇನಾದರೂ ಒಂದಿಷ್ಟು ದುಶ್ಚಟಕ್ಕೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಬೈಕ್ ತಗೋದು, ಅದು ತಗೋದು, ಮೋಜ ಮಸ್ತಿಗಾಗಿ ಒಂದಿಷ್ಟು ಬಡ್ಡಿಗಾಗಿ ಹಣವೂ ಕೂಡ ತೆಗೆದುಕೊಳ್ಳುವಂಥ ಯುವಕರು ಇದ್ದಾರೆ. ಸೊ ಅದಾದ ನಂತರ ಈ ಬಡ್ಡಿ ನಡೆಸುವಂಥ ಈ ಅಡ್ಡೆಗಳೇ ಇದ್ದಾವೆ ಒಂದಿಷ್ಟು. ಆ ಅಡ್ಡೆಗಳ ಮೇಲೆ ಪೊಲೀಸ್ ಅಧಿಕಾರಿಗಳು ಸರಿಯಾದಂಥ ಕ್ರಮವನ್ನ ಕೈಗೊಳ್ಳಬೇಕು. ನೋಡ್ತಾ ಇರ್ಬೋದು ದೃಶ್ಯಾವಳಿಗಳಲ್ಲಿ, ಬಡ್ಡಿ ಕೊಡಬೇಕು, 40,000 ಬಡ್ಡಿಯನ್ನ ತೆಗೆದುಕೊಂಡಿದಂತೆ 40,000ಕ್ಕೆ ವಾರಕ್ಕೆ 4,000 ಬಡ್ಡಿ ಕೊಡಬೇಕು, ಏನಾದ್ರೂ ಮಿಸ್ ಆದ್ರೆ ವಾರಕ್ಕೆ 10,000 ಕೊಡಬೇಕು ಅಂತ ಪ್ರೇಮ್ಗೆ ಒಂದಿಷ್ಟು ಬಡ್ಡಿಯನ್ನ ತೆಗೆದುಕೊಂಡಂತ ಪ್ರೇಮ್ ಹುಡುಗ ನಾಯಿಗೆ ಹೊಡೆದಂಗೆ ಹೊಡೆದಿದ್ದಾರೆ. ಗಮನಿಸ್ತಾ ಇದ್ದೀರಾ ಯಾವ ರೀತಿಯಾಗಿ ಇದೀಗ ಹಲ್ಲೆಯನ್ನ ಮಾಡಿದ್ದಾರೆ ಅಂತಂದ್ರೆ, ನಿಜಕ್ಕೂ ಇವರು ಮನುಷ್ಯರ ಅಥವಾ ಪೊಲೀಸ್ ಅಧಿಕಾರಿಗಳ ಭಯನೇ ಇಲ್ವಾ ಇವರಿಗೆ? ಅಂತಂದ್ರೆ ಮೊದಲನೇದಾಗಿ ಫಸ್ಟ್ ಆಫ್ ಆಲ್ ಈ ಬಡ್ಡಿಯನ್ನ ನಡೆಸಲಿಕ್ಕೆ ಹೋಗಬಾರ್ದು. ಈ ಬಡ್ಡಿ ಅನ್ನುವಂಥದ್ದೇ ಮೊದಲು ಬಹಳಷ್ಟು ಗಂಭೀರವಾದಂಥದ್ದು. ಇತ್ತೀಚಿನ ದಿನಗಳಲ್ಲಿ ನಾವು ಗಮನಿಸ್ತಾ ಹೋದಾಗ ದಂಧೆಕೋರರ, ಬಡ್ಡಿ ದಂಧೆಕೋರರ ಬಕಾಸುರರು ಹೆಚ್ಚಾಗ್ಬಿಟ್ಟಿದ್ದಾರೆ. ದಿನ ಬೆಳಗಾದ್ರೆ ಈ ರೀತಿಯಾದಂಥ ಘಟನೆಗಳು ಬೆಳಕಿಗೆ ಬರ್ತಾ ಇದೆ. ಈಗಲಾದರೂ ಕೂಡ ಪೊಲೀಸ್ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಯಾರು ಬಡ್ಡಿಯನ್ನ ನಡೆಸ್ತಾ ಇದ್ದಾರೆ, ಏನ್ ಕತೆ, ಅವರ ಬಗ್ಗೆ ಒಂದಿಷ್ಟು ಕ್ರಮವನ್ನ ಕೈಗೊಳ್ಳಬೇಕು. ಈಗ ಈ ಪ್ರೇಮ್ ಮೇಲೆ ಯಾರು ಹಲ್ಲೆ ಮಾಡಿದಾರಲ್ಲ, ಆ ಹಲ್ಲೆ ಮಾಡಿದಂಥವನು ಯಾರು, ಏನ್ ಕತೆ, ಎಷ್ಟು ವರ್ಷಗಳಿಂದ ಬಡ್ಡಿಯನ್ನ ನಡೆಸ್ತಾ ಇದ್ದ, ಕೇವಲ ಪ್ರೇಮ್ ಒಬ್ಬನಿಗೆ ಮಾತ್ರ ಬಡ್ಡಿ ಹಂಗೆ ದುಡ್ಡು ಕೊಟ್ಟಿದ್ನಾ ಅಥವಾ ಬೇರೆ ಯಾರ್ಯಾರಿಗೂ ಕೂಡ ಒಂದಿಷ್ಟು ದುಡ್ಡನ್ನ ಕೊಟ್ಟಿದ್ನಾ? ಕೇವಲ 40,000ಕ್ಕೆ ಈ ರೀತಿಯಾದಂಥ ಮಾರಣಾಂತಿಕವಾಗಿ ಹಲ್ಲೆ ಮಾಡ್ತಾರೆ ಅಂತಂದ್ರೆ ಇನ್ನು ಲಕ್ಷ, 2 ಲಕ್ಷ, 3 ಲಕ್ಷ, ಇನ್ನು ಲಕ್ಷಾಂತರ ರೂಪಾಯಿ ಕೊಟ್ಟರೆ ಯಾವ ರೀತಿಯಾಗಿ ಹಲ್ಲೆ ಮಾಡ್ಬೋದು? ಇಲ್ಲ ಅಂತಂದ್ರೆ ಮಲ್ರೆ ಮಾಡ್ಬಿಡ್ತಾರಾ, ಇಲ್ಲ ಅಂತಂದ್ರೆ ಶಿವ ಅನ್ಸ್ಬಿಡ್ತಾರಾ ಇವರೆಲ್ಲ? ಸೊ ಈ ರೀತಿಯಾದಂಥ ಘಟನೆಗಳು ಸಹಜವಾಗಿ ಬೆಳಕಿಗೆ ಬರುತ್ತೆ. ಸೊ ಹಾಗಾಗಿ ಪ್ರೇಮ್ನನ್ನ ಕೂಡ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದಿಷ್ಟು ಅಧಿಕಾರಿಗಳು, ಇದೀಗ ಪೊಲೀಸ್ ಅಧಿಕಾರಿಗಳು ಎಚ್ಚೆತ್ತುಕೊಳ್ಬೇಕು. 40,000 ಬಡ್ಡಿಗೆ ಈ ರೀತಿಯಾಗಿ ಇವರು ಹಲ್ಲೆ ಮಾಡ್ತಾರೆ ಅಂತಂದ್ರೆ, 40,000ಕ್ಕೆ 4,000 ಬಡ್ಡಿ ಕೊಡಬೇಕು ಅಂತಂದ್ರೆ ಈ ರೀತಿಯಾಗಿ ಹಲ್ಲೆ ಮಾಡ್ತಾರೆ ಅಂತಂದ್ರೆ, ನಾಳೆ ಏನಾದರೂ ಲಕ್ಷಾಂತರ ರೂಪಾಯಿ ಬಡ್ಡಿಯನ್ನ ತೆಗೆದುಕೊಂಡ್ರೆ, ಒಂದಿಷ್ಟು ಲಕ್ಷಾಂತರ ರೂಪಾಯಿ ಇವ್ರ ಹತ್ರ ಹಣನ ತೆಗೆದುಕೊಂಡ್ರೆ ಯಾವ ರೀತಿಯಾಗಿ ಹಲ್ಲೆಯನ್ನ ಮಾಡ್ಬೋದು ಇವರು, ಯಾವ ರೀತಿಯಾಗಿ ಮಾರಣಾಂತಿಕವಾಗಿ ಹಲ್ಲೆ ಮಾಡಲ್ವಾ ಇವರು? ಸೊ ಈಗಲಾದರೂ ಕೂಡ Gadag ಪೊಲೀಸ್ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಒಂದಿಷ್ಟು ಅವನ ಮೇಲೆ ಕ್ರಮವನ್ನ ಕೈಗೊಳ್ಳಬೇಕಾಗಿದೆ.